ಮೇಡಮ್, ಏನ್ ಪ್ರಾರ್ಥನೆ ಮಾಡಿದ್ರಿ ದೇವ್ರ ಹತ್ರ?
ನಮ್ಗೆಲ್ಲ ಒಳ್ಳೇದಾಗ್ಬೇಕು, D boss ಜೈಲಲ್ಲಿ ಇದ್ದಾರೆ, ಬೇಗ ಹೊರಗಡೆ ಬರ್ಬೇಕು ಅಂತ ಕೇಳ್ಕೊಂಡ್ವಿ. ಆಂಜನೇಯ ಟೆಂಪಲ್ಗೂ ಹೋಗಿದ್ವಿ ನಿನ್ನೆ, ಅಲ್ಲೂ ಹೂ ಕೇಳಿದ್ವಿ, ಅಲ್ಲೂ ಆಗಿದೆ, ಬೇಗ ಬರ್ಬೇಕು ಅಂತ ಕೇಳ್ಕೊಂಡ್ವಿ.
ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ಹೊಳೆ ಬಂದಿದ್ವಿ.
ಹೇಗ್ ಗೊತ್ತಾಯ್ತು ನಿಮ್ಗೆ ಈ ಕ್ಷೇತ್ರ ಇರೋದು?
ಅಲ್ಲಿ ನಮ್ಗೆ ಯಾರೋ ಫ್ರೆಂಡ್ಸ್ ಹೇಳಿದ್ರು, ಹಾಗಾಗಿ ಬಂದಿದ್ವಿ. ಅವರು ಹೇಳಿದ್ದು
ಒಳಗಡೆ ಅಂಜನಾ ಶಾಸ್ತ್ರ ಕೇಳಿದ್ರಲ್ಲ, ನಿಮ್ಗೆ ಏನ್ ಅನಿಸ್ತು?
ಅಂದ್ರೆ ನಮ್ಗೆ ತೊಂದರೆಗಳು ಇರೋದು ಹಾಗೇನೆ ಇದೆ, ಅವ್ರು ಹೇಳಿದ್ದು ಅದೇ ತರ ಇತ್ತು, ಹಂಗಾಗಿ ಆ ನಂಬಿಕೆ ಮೇಲೆ ಬಂದಿದ್ವಿ.
ಅವ್ರು ಹೇಳಿದೆಲ್ಲ ಸರಿ ಇತ್ತಾ?
ಹಾ ಸರ್.
ಏನ್ ಅನ್ಸುತ್ತೆ ಈ ಶಾಸ್ತ್ರದ ಬಗ್ಗೆ ಎಲ್ಲ?
ಬಂದಿದೀವಲ್ಲ, ನೋಡೋಣ, ಬಂದು ಒಂದು ಹೋಗಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಸಲ ಬಂದ್ರೆ ನಮ್ ಸಮಸ್ಯೆಗೆ ಬಗೆಹರಿದ್ರೆ ಗೊತ್ತಾಗುತ್ತೆ. ಚೆನ್ನಾಗಿದೆ, ಚೆನ್ನಾಗಿ ಹೇಳ್ತೀನಿ.
ಮೇಡಮ್, ಏನ್ ಪ್ರಾರ್ಥನೆ ಮಾಡಿದ್ರಿ ದೇವ್ರ ಹತ್ರ?
ನಮ್ಗೆಲ್ಲ ಒಳ್ಳೇದಾಗ್ಬೇಕು, D boss ಜೈಲಲ್ಲಿ ಇದ್ದಾರೆ, ಬೇಗ ಹೊರಗಡೆ ಬರ್ಬೇಕು ಅಂತ ಕೇಳ್ಕೊಂಡ್ವಿ. ಆಂಜನೇಯ ಟೆಂಪಲ್ಗೂ ಹೋಗಿದ್ವಿ ನಿನ್ನೆ, ಅಲ್ಲೂ ಹೂ ಕೇಳಿದ್ವಿ, ಅಲ್ಲೂ ಆಗಿದೆ, ಬೇಗ ಬರ್ಬೇಕು ಅಂತ ಕೇಳ್ಕೊಂಡ್ವಿ.
ಜಗಳ, ಕಿರಿಕಿರಿ ಜಾಸ್ತಿ, ಒಂದಲ್ಲ ಒಂದು ಸಮಸ್ಯೆ, ಮನೇಲಿ ನೆಮ್ಮದಿ ಇಲ್ಲ, ಹಣಕಾಸು ಎಷ್ಟು ಬಂದ್ರು ನಿಂತಿಲ್ಲ, ಕೊಟ್ಟಣ ವಾಪಸ್ ಬರಲ್ಲ, ಯಾವ್ದು ಏನು ಮಾಡಿದ್ರು ಬರೀ ನೆಮ್ಮದಿ ಅನ್ನೋದೇ ಇಲ್ಲ, ಬದುಕಿನುದ್ದಕ್ಕೂ ಒಂದಲ್ಲ ಒಂದು ಸಮಸ್ಯೆನೇ ಜಾಸ್ತಿ. ಖಂಡಿತ ಒಳ್ಳೆದಾಗ್ತದೆ. ಒಂದು ಜ್ಯೂಸ್ ಮಾಡಿಕೊಡ್ರಿ, ಒಂದು ಮನೇಲಿಟ್ಟು ತನ್ನಿ.